ಒಂದು ಹನಿ ರಕ್ತಕ್ಕೆ 3000 ರೂಪಾಯಿ ಶುಲ್ಕ, 6.5 ಲಕ್ಷ ಬಿಲ್. ಮೊಣಕಾಲು ನೋವು ಕಡಿಮೆ ಮಾಡುವುದಾಗಿ ವೃದ್ಧನಿಗೆ ಮೋಸ. ನಕಲಿ ವೈದ್ಯನಿಂದ ನಿವೃತ್ತ ಶಿಕ್ಷಕರೊಬ್ಬರಿಗೆ ಲಕ್ಷ ಲಕ್ಷ ವಂಚನೆ. ಮೊಣಕಾಲು ನೋವು ಕಡಿಮೆ ಮಾಡುವುದಾಗಿ ಭರವಸೆ ನೀಡಿ ನಕಲಿ ವೈದ್ಯನೊಬ್ಬ ನಿವೃತ್ತ ಶಿಕ್ಷಕರನ್ನ ದರೋಡೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಜಬಲ್ಪುರದ ಶಿವನಗರದ ಕೆಎಲ್ ಸೋನಿ ಎಂಬ ನಿವೃತ್ತ ಶಿಕ್ಷಕರು ಕೆಲ ದಿನಗಳಿಂದ ಮಂಡಿ ನೋವಿನಿಂದ ಬಳಲುತ್ತಿದ್ದರು. ಫೆಬ್ರವರಿ 11ರಂದು ಸೋನಿ ವಿಜಯನಗರದ ಮೆಡಿಕಲ್ ಸ್ಟೋರ್ನಿಂದ ಔಷಧ ಖರೀದಿಸಿ ಕುಂಟುತ್ತಾ ಸಾಗುತ್ತಿದ್ದರು. ಆಗ ಯುವಕನೊಬ್ಬ ಸೋನಿಯನ್ನ ಕರೆದು ಕುಂಟುತ್ತಾ ನಡೆಯುತ್ತಿರುವುದೇಕೆ ಎಂದು ಕೇಳಿದ್ದಾನೆ. ಆಗ ಮೊಣಕಾಲುಗಳಲ್ಲಿ ನೋವಿದೆ ಎಂದು ನಿವೃತ್ತ ಶಿಕ್ಷಕರು ಉತ್ತರಿಸಿದ್ದಾರೆ. ಹಲವೆಡೆ ಚಿಕಿತ್ಸೆ ನೀಡಿದರೂ ಸಂಪೂರ್ಣ ಗುಣಮುಖವಾಗಿಲ್ಲ ಎಂದು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಇದನ್ನೇ ಬಂಡವಾಳವಾಗಿ ಬಳಸಿಕೊಂಡ ಈ ಅಪರಿಚಿತ ವ್ಯಕ್ತಿ ಮರುದಿನ ವೃದ್ಧರ ಮನೆಗೆ ಚಿಕಿತ್ಸೆ ನೀಡುವುದಕ್ಕಾಗಿ ತೆರಳಿದ್ದಾನೆ. ಇದೇ ವೇಳೆ ವೈದ್ಯರು ಹಿತ್ತಾಳೆಯ ಪೈಪ್ನಿಂದ ಸೋನಿಯಾ ಮೊಣಕಾಲುಗಳಿಂದ ರಕ್ತ ಹೊರತೆಗೆದಿದ್ದರು. ಚಿಕಿತ್ಸೆಗಾಗಿ ಪ್ರತಿ ಹನಿ ರಕ್ತಕ್ಕೆ 3000 ರೂಪಾಯಿ ಆಗುತ್ತದೆ ಎಂದ ಅವರು, ಸ್ವಲ್ಪ ಸಮಯದ ನಂತರ ಸೋನಿ ಅವರಿಗೆ 6.5 ಲಕ್ಷ ಬಿಲ್ ಆಗಿದೆ ಎಂದು ಹೇಳಿ ನಿವೃತ್ತ ಶಿಕ್ಷಕರನ್ನ ವಂಚಿಸಿದ್ದಾನೆ.